ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಹತ್ತಿರ ಸಂವಿಧಾನ ಜಾಗೃತಿ ಜಾಥಾ ಕಳಸ ಮತ್ತು ಕುಂಭಮೇಳದಿಂದ ಶಾಲೆಯ ವಿದ್ಯಾರ್ಥಿಗಳು ವಿಜೃಂಭಣೆಯಿಂದ ಸ್ವಾಗತ ಕೋರಿದರು. ಸಂವಿಧಾನ ಜಾಗೃತಿ ಜಾಥಾ ಮೆರವಣಿಗೆಯಲ್ಲಿ ಬೊಂಬೆ ಕುಣಿತ, ಡೊಳ್ಳು ಕುಣಿತ, ಕುಂಭಮೇಳ, ತಮಟೆ ಸೌಂಡ್ಗೆ ವಿವಿಧ ಸಂಘಟನೆಗಳ ಮತ್ತು ತಾಲೂಕು ಆಡಳಿತ ಅಧಿಕಾರಿಗಳು ಒಂದೆರಡು ಹೆಜ್ಜೆ ಕುಣಿದು ಕುಪ್ಪಳಿಸಿ ಸಂತಸ ತಂದರು. ಅದಾದ ನಂತರ ಪಟ್ಟಣದಲ್ಲಿರುವ ಬಸವ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಯಾದ ಯಮನಪ್ಪ ಸೋಮನಕಟ್ಟಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಉಪನ್ಯಾಸಕರಾಗಿ ಬಸವರಾಜ್ ಹಂಚಲಿಯವರು ಮಾತನಾಡಿ, ಡಾಕ್ಟರ್ BR Ambedkar ಅವರ ಜ್ಞಾನ ಜಗತ್ತಿಗಿಂತ ದೊಡ್ಡದು. ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸಲೇಬೇಕು ಎಂದು ಹೇಳಿದರು. ಹಾಗೆ ಮಕ್ಕಳಲ್ಲಿ ಸಂವಿಧಾನ ಜಾಗೃತಿ ಮೂಡಿಸಬೇಕು, ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ಶೋಷಿತರಿಗೆ ಅಕ್ಷರವನ್ನು ಕಲಿಬಾರ್ದು, ಕಲಿತಷ್ಟು ಅಪಾಯ, ಅವರು ಕತ್ತಲೆಯಲ್ಲಿ ಇರಬೇಕು. ಅಕ್ಷರದ ಹಕ್ಕು ಇರಲಿಲ್ಲ. ಅಧಿಕಾರ ಅದು ಉಳ್ಳವರಿಗೆ ಮಾತ್ರ, ಅವರಿಗೆ ಇಲ್ಲ. ಆ ನಂತರದಲ್ಲಿ ಏನು ಅಂತ ಹೇಳಿದ್ರೆ ಸಂಪತ್ತು ಬೇಕು, ಅವರಿಗೆ ಬೇಡ. ಹಾಗಾದ್ರೆ ಒಂದು ಅಕ್ಷರ, ಒಂದು ಅಧಿಕಾರ, ಇನ್ನೊಂದು ಸಂಪತ್ತನ್ನ ತಮ್ಮ ಕಪಿ ಮುಷ್ಟಿಯಲ್ಲಿ ಇಟ್ಟುಕೊಂಡು ಶತಶತಮಾನಗಳವರೆಗೆ ಇವತ್ತು ಜನರನ್ನ ಕಣ್ಣೀರುವರೆಗೆ ಹಾಕಿದಂತ ಸಂದರ್ಭದಲ್ಲಿ ಇಲ್ಲ, ಪ್ರತಿಯೊಬ್ಬನಿಗೂ ಕೂಡ ಶಿಕ್ಷಣ ಬೇಕು. ಅಂಬೇಡ್ಕರ್ ಅವರು ಅಂತ ಹೇಳಿದಾಗ ಬಹಳ ಜನ ಮಾತಾಡ್ತೇವೆ ನಾವು. ಏನು?
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.